ಗೈಸ್, ಇವ್ರರ್ಕೆ ಎಲ್ಲ ತೀರ್ಸಿದೀವಲ್ವಾ, ಈಗ ಇವ್ರು ನನ್ನನ್ನು ಎತ್ಕೊಂಡು ಹೋಯ್ತಾರೆ ಒಂದು 10 ಸ್ಟೆಪ್ಪು. ಹಾಯ್, ಹಲೋ, ನಮಸ್ತೆ.
ನಮಸ್ತೆ.
ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
Happy Ugadi.
Happy Ugadi.
ನಮ್ಮ ಕನ್ನಡಿಗರಿಗೆ ಇದೇ ಮೊದಲನೇ ಹಬ್ಬ. ಸೊ ಎಲ್ಲರ ಜೀವನದಲ್ಲೂ ಸಿಹಿ ಜಾಸ್ತಿ ಇರಲಿ, ಕಹಿ ಕಮ್ಮಿ ಇರಲಿ ಅಂತ ಆ ದೇವ್ರ ಹತ್ರ ಬೇಡ್ಕೋತೀವಿ. ನಾವಿವತ್ತು ತಿರುಪತಿಗೆ ಹೋಗ್ತಾ ಇದ್ದೀವಿ. ಫುಲ್ ಅಪ್ಡೇಟ್ಸ್ ಹೋಗ್ತಾ ಕೊಡ್ತೀನಿ.
ಸೊ ಬಸ್ ವೇಟ್ ಮಾಡ್ದೋ ಸಿಕ್ಕಿಲ್ಲ ಬಸ್. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀರಿ.
ಇವಾಗ ಮೆಜೆಸ್ಟಿಕ್ಕಿಗೆ ಬಂದ್ವಿ. ತಿರುಪತಿ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ. ಬಸ್ ಆಲ್ರೆಡಿ ಬಂದಿತ್ತು. ನಾವು ಯಾವುದೇ ರಿಸರ್ವೇಷನ್ ಮಾಡಿರಲಿಲ್ಲ. ಸೊ ಓಲ್ವಾದಲ್ಲಿ ಸೀಟ್ ಫುಲ್ ಖಾಲಿನೇ ಇತ್ತು ಇವತ್ತು ಹಬ್ಬ ಇರೋದ್ರಿಂದ. ಸೊ ಹಂಗಾಗಿ ಅಲ್ಲೇ ಟಿಕೆಟ್ ತೊಗೊಂಡು 3 ಜನ ಹೋದ್ವಿ. ಖಾಲಿ ಇರೋದ್ರಿಂದ ಲಗೇಜ್ ಕೂಡ ಅಲ್ಲೇ ಇಟ್ಕೊಳ್ಳಿ ಅಂದ್ಬಿಟ್ರು ಕಂಡಕ್ಟ್ರು. ಹಾಗಾಗಿ ಇಟ್ಕೊಂಡು ಆರಾಮಾಗಿ ಫ್ರೀ, ಖಾಲಿ ಅಂದರೆ ಖಾಲಿನೇ ಇತ್ತು ಬಸ್ಸೆಲ್ಲ. ಅಲ್ಲಿಂದ ಹೋಗಿ ತಿರುಪತಿ ತಲುಪಿದ್ವಿ. ಅಲ್ಲಿಂದ ದರ್ಶನಕ್ಕೆ ಟಿಕೆಟ್ ತೊಗೊಳ್ಳೋಣ ಅಂತ ಶ್ರೀನಿವಾಸ ಕಾಂಪ್ಲೆಕ್ಸ್ ಹತ್ರ ಹೋದ್ವಿ. ಇದೇ ಕ್ಯೂ ಅಲ್ಲಿ ನಿಂತ್ಕೋಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ನಿಂತು ಇಲ್ಲಿಂದ ಅಲ್ಲಿ ಹೋಗ್ಬೇಕು ಮುಂದೆ ನೀವು. ಇಲ್ಲಿ ನೀವು ಟಿಕೆಟ್ ತೊಗೊಂಡು ಬೆಟ್ಟ ಹತ್ತಕ್ಕೆ ಹೋಗಬೇಕು. ನಾವು ಆಟೋ ಮಾಡ್ಕೊಂಡು ಅಲಿಪಿರಿ ಬೆಟ್ಟದ ಹತ್ರ ಹೋದ್ವಿ. ಅಲ್ಲೋಗಿ ಲಗೇಜ್ ಕೌಂಟರಲ್ಲಿ ಲಗೇಜ್ ಎಲ್ಲ ಹಾಕಿ, ಇಲ್ಲಿ ಲಗೇಜ್ ಹಾಕಿದ್ರೆ ಬೆಟ್ಟದ ಮೇಲೆ ಲಗೇಜ್ ಬರುತ್ತೆ, ಆರಾಮಾಗಿ ಹೋಗ್ಬೋದು ಅಂತ ಲಗೇಜ್ ಹಾಕ್ಬಿಟ್ಟು ಹೋದ್ವಿ. ಅಲ್ಲಿ ಪೂಜೆ ಮಾಡೋಕ್ಕೆ ಅಂತ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದ್ವಿ. ಇಲ್ಲಿ ಎಲ್ಲರೂ ಪೂಜೆ ಮಾಡೇ ಬೆಟ್ಟ ಹತ್ತೋ ಸಂಪ್ರದಾಯ ಅಂತೆ. ಹಾಗಾಗಿ ನಾವು ಕೂಡ ಪೂಜೆ ಮಾಡಿ ಬೆಟ್ಟ ಹತ್ತೋಣ ಅಂತ. ನಾವೀಗ ಬೆಟ್ಟದ ಹತ್ರ ಬಂದಾಗ ಆಲ್ರೆಡಿ 2:45 ಆಗಿತ್ತು. ನಾವು ಪೂಜೆ ಎಲ್ಲ ಮುಗಿಸಿ ಲಗೇಜೆಲ್ಲ ಹಾಕಿ ಶುರು ಮಾಡೋಷ್ಟರಲ್ಲಿ 3 o'clock ಆಗೇ ಹೋಯಿತು. ಇಂದ ತಿರುಮಲ ಹೋಗ್ತಾ ಇದೀವಿ. ಅಲಿಪಿರಿ ಬೆಟ್ಟ ಹತ್ತುತ್ತಾ ಇದೀವಿ.
ಇದೀವಿ. ಮೇಯ್ನ್ ಇದೇನೆ, ತುಂಬಾ ಮೆಟ್ಲು ಜಾಸ್ತಿ ಇದೆ, ಆಗ್ತಾ ಇಲ್ಲ ಸ್ಟಾರ್ಟಿಂಗ್ ಅಲ್ಲೇ.
ಬಿಸಿಲು ಜಾಸ್ತಿ ಇದೆ. ನೀವು ಇವಾಗ ನೋಡ್ತಾ ಇರೋದು ಶೇಷಾದ್ರಿ ಬೆಟ್ಟ, ಫಸ್ಟ್ ಒನ್ ಬೆಟ್ಟ. ಆದಷ್ಟು ಸಿಕ್ತಾಗ ಕ್ಯಾಪ್ಚರ್ ಮಾಡ್ತೀನಿ, ಒಂದೊಂದು ಮಿಸ್ ಆಗುತ್ತೆ.
13.
13 ಕುಡಿ.
ఆధార్ చూపించండి.
ನೀಳಪ್ಪ ನಡಕು.
ಬರಂಗಿಲ್ಲ ಬಾಬು, ಹೋಗು ಬಾಬು. ಈಗ ನೀವೇ ನೋಡಿದ್ರಲ್ಲ, 13 ಇಯರ್ಸ್ ಮೇಲ್ಪಟ್ಟವ್ರಿಗೆ ಮಾತ್ರ ಈ ಬೆಟ್ಟ ಹತ್ತಕ್ಕೆ ಅವಕಾಶ ಅಂತೆ. ಆದರೆ ಚಿಕ್ಕ ಮಗುನಲ್ಲಿ ಯೋಶಿ ಹತ್ತಿದ್ದಾನೆ, ಬಟ್ ಇವಾಗ ಏನಕ್ಕೆ ಈ ರೂಲ್ಸ್ ಇದೆಯೋ ಗೊತ್ತಿಲ್ಲ. ಯಾರಾದರೂ ಗೊತ್ತಿಲ್ಲದೆ ಕರ್ಕೊಂಡು ಹೋಗಿದ್ರೆ ಕರ್ಕೊಂಡು ಹೋಗಬೇಡಿ ಇನ್ಮೇಲೆ ಈ ವಿಡಿಯೋ ನೋಡಿಬಿಟ್ಟು. ಯಾಕಂದರೆ ಅವ್ರನ್ನ ಅಲ್ಲಿ ಬಿಟ್ಟು ನೀವು ಹೋಗೋಕ್ಕೂ ಆಗಲ್ಲ, ಅಷ್ಟು ಬೇಜಾರಾಗಿ ನೀವು ಕೂಡ ವಾಪಸ್ ಹೋಗಬೇಕಾಗತ್ತೆ. ಇವಾಗ ನಿಮಗಿಲ್ಲಿ ಸ್ಕ್ಯಾನ್ ಮಾಡಿ ಚೆಕ್ ಮಾಡಿ ಕಳಿಸ್ತಾರೆ ಬೆಟ್ಟ ಹತ್ತಕ್ಕೆ. ಇಲ್ಲಿ ಕೋತಿ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ, ಆ ಮುಖ ನೋಡಿ ಫುಲ್ ಬ್ಲ್ಯಾಕ್ ಕೋತಿ ಇದು. ವೀರಪ್ಪನ್ ಇದನ್ನೇ ಅಂತ ತಿಂತಾ ಇದ್ದಿದ್ದು.
ಬಿಸಿಲು ಕೂಡ ಹಂಗೆ ಇದೆ.
ಹಿಂಗೆ ಇದೆ ನೋಡಿ, ಎಕ್ತಾ ಇದೆ ಮೆಟ್ಲು. ಇದು ಅಲಿಪಿರಿ ಮೆಟ್ಲು. ಸೊ ಇದು ಟೋಟಲಿ 3600 ಮೆಟ್ಲಿದ್ದಾವೆ. ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದು 3 to 4 hours ಆಗುತ್ತೆ. ಟೋಟಲ್ 9 ಕಿಲೋಮೀಟರ್ಸ್ ಇರೋದು ಇದು. ಸೊ ತಿರುಪತಿಗೆ ಹೋಗ್ಬೇಕಂದ್ರೆ VIP ticket ತೊಗೊಂಡು ಡೈರೆಕ್ಟ್ ದರ್ಶನ ಮಾಡಿದ್ರೆ ಅದು ದರ್ಶನ ಮಾಡ್ದಂಗೆ ಆಗಲ್ಲ. ಇವು ತಿರುಪತಿಗೆ ಕಷ್ಟ ಬಿದ್ದು ಈ ಥರ ಹೋಗಿ ದರ್ಶನ ಮಾಡಿದ್ರೇ ಆ ಫಲ ಸಿಗೋದು. ಸೊ ಅದರಿಂದ ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಇಲ್ಲಿ ನನ್ನ ಮಗ ಕೂತಿದ್ದಾನೆ ಸುಸ್ತಾಗಿ. ಈ ಕಡೆ ಸ್ವಲ್ಪ ಟರ್ನ್ ಆದರೆ ನೋಡಿ ಇವ್ರು ಕೂತಿದ್ದಾರೆ, ಇವ್ರಿಗೆ ಏರಿಳಿತ ಸ್ಟಾರ್ಟ್ ಆಗಿದೆ.
ಅಲಿಪಿರಿ ಬೆಟ್ಟದಲ್ಲಿ 7 ಬೆಟ್ಟಗಳ ದಾಟಿ ನಾವು ತಿರುಮಲ ಸೇರಬೇಕು. ಅದರಲ್ಲಿ ಮೊದಲನೇದು ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ಗಣಾದ್ರಿ, ವೆಂಕಟಾದ್ರಿ. ಇಷ್ಟು ತಲುಪಿದ್ರೆ ವೆಂಕಟೇಶ್ವರ ಸಿಕ್ತಂಗೆ. ನೋಡೋಣ ಗೈಸ್.
ಆಮೇಲೆ ನಾವು ಸಿಗ್ತೀವಿ ಇಲ್ವಾ ನೋಡೋಣ ಗೈಸ್.
ದರ್ಶನದ ಟಿಕೆಟ್ ಟೈಮಿಂಗ್ಸ್ ಕೊಡೋದು ಬಂದು ಚೇಂಜ್ ಆಗಿದೆ ಇವಾಗ. ಇಷ್ಟು ದಿನ ಎಲ್ಲ ಮಧ್ಯರಾತ್ರಿ 3 ಗಂಟೆಲಿ ಕೊಡ್ತಾಯಿದ್ರು, ಬಟ್ ಇವಾಗ ರಾತ್ರಿ 9 ಗಂಟೆಯಿಂದ ಕೊಡ್ತಾರಂತೆ. ಹಾಗಾಗಿ ನಾವು ಅಲ್ಲಿ ವೆಯ್ಟ್ ಮಾಡೋದು ಬೇಡ, ಅಷ್ಟರಲ್ಲಿ ನಾವು ಬೆಟ್ಟ ಹತ್ತೋಣ, ನಮಗೆ ದರ್ಶನ ಆಗುತ್ತೆ ನೈಟು ಅಂತ ಬಂದ್ವಿ. ಒಂದು ವೀಕ್ ಹಿಂದೆ ಸೇಮ್ ಟೈಮ್ ಇತ್ತು, 3 o'clockಗೆ ಕೊಡ್ತಾಯಿದ್ರು ಬೆಳಗ್ಗೆ. ಈ ವೀಕಿಂದ ಮಾತ್ರ ಚೇಂಜ್ ಆಗಿರೋದಂತೆ. ಸೊ ಈ ಚೇಂಜಸ್ ಎಲ್ಲ ನಮ್ಗೆ ಯಾರಿಗೂ ಗೊತ್ತಾಗಲ್ಲ ಅಲ್ಲ ಹೊಸಬ್ರಿಗೆ. ಯಾರಾದರೂ ಹೋಗೋರಿದ್ರೆ ವಿಡಿಯೋ ನೋಡಿದರೆ ಅವ್ರಿಗೆ ಯೂಸ್ ಆಗುತ್ತೆ, ನೋಡ್ಕೊಂಡೋಗಿ. 9 o'clock ಅಂದರೆ ನೀವು ಮಧ್ಯಾಹ್ನ ಬಿಟ್ಟರೆ ಸಾಕು ಇಲ್ಲಿಂದ ತಿರುಪತಿಗೆ. ಅಲ್ಲಿ ಒಂದು 7:30 8 ಗಂಟೆಗೆ ನೀವು ಇದ್ದರೆ ಸಾಕು, ಟಿಕೆಟ್ ಸಿಗುತ್ತೆ ಅವಾಗ. ಅವಾಗ ತೊಗೊಂಡು ನೀವು ಬೆಟ್ಟ ಹತ್ಬೋದು. ಹತ್ಬಿಟ್ರೆ ಬೆಳಗ್ಗೆ ಹೋಗಿ ಅಲ್ಲಿ ತಲುಪಿರ್ತೀರ. ಅವಾಗ ರೂಮ್ ಕ್ಯೂ ನಿಂತು ಬೇಕಾದರೆ ದರ್ಶನಕ್ಕೆ ಹೋಗ್ಬೋದು ಒನ್ ಡೇ. ಆ ಥರ ಮಾಡ್ಕೊಳ್ಳಿ. ನಾವಂದರೆ ಅಷ್ಟು ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಹೋದ್ವಿ. ನಾವು ಯಾವುದೇ ಪ್ಲ್ಯಾನ್ ಮಾಡದೆ ಹೊರಟಿದ್ದು. ನಾವು ಮಾಡಿರೋ ಮಿಸ್ಟೇಕ್ನ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ.
ನನಗನ್ಸಿದ್ದು ಬೆಟ್ಟ ಹತ್ತೋರಿಗೆಲ್ಲ ಬೆಟ್ಟದಲ್ಲೇ ಟಿಕೆಟ್ ಕೊಟ್ಟರೆ ಒಳ್ಳೇದಂತ ಅನ್ನಿಸ್ತು. ಯಾಕಂದರೆ ಅವರು ಅಲ್ಲೆಲ್ಲ ನಡೆದು ಬರಬೇಕು. ಅಲ್ಲೂ ಯಾರಾದರೂ ಹರಕೆ ಮಾಡಿರೋರು ಈ ಥರ ಕರ್ಪೂರ ಹಚ್ಕೊಂಡು ಹೋಗೋದು, ಅರ್ಶಿನ ಕುಂಕುಮ ಬಳಿಯೋದು ಸ್ಟೆಪ್ ಸ್ಟೆಪ್ಗೂ ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಉದ್ದಕ್ಕೂ ಹೆಜ್ಜೆ ನಮಸ್ಕಾರ ಮಾಡೋರು ಇರ್ತಾರೆ, ಉದ್ದಕ್ಕೂ ಸಿಗ್ತಾ ಇರ್ತಾರೆ. ಜನ ಏನಂತ ಇದ್ದಾರೆ ಅನ್ನಿಸ್ತಾ ಇಲ್ಲ, ನಿಧಾನವಾಗಿ ಎಷ್ಟೇ ಜನ ಇರೋದು, ಅಲ್ಲೊಬ್ಬರು ಇಲ್ಲೊಬ್ಬರು ಈ ಥರ ಸಿಗ್ತಾ ಇದ್ದಾರೆ ಅಷ್ಟೇ.
ಒಳ್ಳೆ ವ್ಯೂ ಇದೆ ಒಂದು ಇಲ್ಲಿ.
ಬಾಯಾರಿಕೆ ಆಗ್ತಾಯಿತ್ತು ಅಂತ ನಾವು ಮಜ್ಜಿಗೆ ತಗೊಂಡು.
ನೋಡಿ ಫ್ರೆಂಡ್ಸ್, ಇವ್ರು ಹರಕೆ ಮಾಡಿರೋದಕ್ಕೆ ನಮ್ಮ ಮೈಯಲ್ಲಿರೋ ನೀರೆಲ್ಲ ಇಳಿಸ್ತವ್ರೆ. ಯಾವ ಥರ ಅಂತ ಖುಷಿ ಪಡ್ತವ್ರೆ ನೋಡಿ. ಮುಖ ಎಲ್ಲ ಕೆಂಪಾಗೈತೆ. 1750ಗೆ. ಇವಾಗ ಟೈಮ್ ಬಂದು 3:51 ಆಗೋಯ್ತು. ಸಖತ್ ಬಿಸಿಲು. ನಾವು ಬರ್ತಾ ಇರೋದು ಕೂಡ ಒಂದ್ಸಲ ಇಬ್ಬರು ಹತ್ತಿದ್ದೀವಿ. ಇವನು 6th time ಬರ್ತಾಯಿರೋದು, ನಾವು ಥರ್ಡ್ ಟೈಮ್ ಬರ್ತಾಯಿದ್ದೀವಿ ಇಬ್ಬರು.
ಈ ಹುಡುಗ ನೋಡ್ತಿದ್ದೀರಲ್ಲ ಗೈಸ್, ಇಷ್ಟು ಉದ್ದ ದೊಡ್ಡವನಾಗಿದ್ದಾನೆ. ಬಟ್ ಅವ್ರ ಅಮ್ಮ ಪಾಪ ಅವನ್ನ ಎತ್ಕೊಂಡು ಹಿಂಗೆ ಹಿಡ್ಕೊಂಡು ಎಲ್ಲ ನಡ್ಸ್ಕೊಂಡು ಕರ್ಕೊಂಡು, ಅವ್ನು ನೋಡಿ ನಂಗೆ ಭಯ ಆಯಿತು, ಯೋಶಿತ್ ಎಲ್ಲಿ ಹಾಗೆ ಕೇಳ್ಬಿಡ್ತಾನೋ ಅಂತ. ಬಟ್ ನನ್ನ ಮಗ ನಿಜವಾಗ್ಲೂ ಗ್ರೇಟ್, ಎಲ್ಲೂ ಏನೂ ಹಿಂಸೆ ಇರಲಿಲ್ಲ.
ಏನು ಬೇಕು? ಅಪ್ಪ ಹೋಯ್ತಲ್ಲ
ಸಿಕ್ಕಾಪಟ್ಟೆ ಅದನ್ನು ಕೊಡಿಸಿ ಇದನ್ನು ಕೊಡಿಸಿ ಅನ್ನೋದು ಬಿಟ್ಟರೆ ಯಾವುದೇ ಥರ ಹಿಂಸೆ ಕೊಡಲಿಲ್ಲ ಅವನು ನಮಗೆ. ಅಷ್ಟು ಈಸಿಯಾಗಿ ಇದು ಮಾಡ್ದ. ನೆಕ್ಸ್ಟ್ ನಾವೀಗ ಹೋಗ್ತಾ ಇರೋದು ಗಾಳಿ ಗೋಪುರಂ ಸಿಕ್ತು. ನೀವು ಯಾವುದೇ ಥರ ತಿಂಡಿಗಳಾಗಲಿ ನೀರು ಬಾಟ್ಲಾಗಲಿ ತರೋ ಅವಶ್ಯಕತೆ ಇಲ್ಲ. ಉದ್ದಕ್ಕೂ ಇಲ್ಲೇ ನಿಮಗೆ ಅಂಗಡಿಗಳು ಸಿಗುತ್ತೆ. ಎಲ್ಲ ಥರ ತಿಂಡಿ ಊಟ ಎಲ್ಲ ಸಿಗ್ತಾನೆ ಇರುತ್ತೆ, ಹೆಜ್ಜೆ ಹೆಜ್ಜೆಗೂ ಇರುತ್ತೆ. ವಾಶ್ರೂಮ್ ಕೂಡ ಇರುತ್ತೆ, ಬಿಸ್ಲೆರಿ ವಾಟರ್ ಕೂಡ ಫೆಸಿಲಿಟಿ ಇದೆ ಅಲ್ಲಲ್ಲೇ. ನಿಮ್ಗೆ ಯಾವುದಕ್ಕೂ ತೊಂದರೆನೇ ಆಗಲ್ಲ ಗೈಸ್. ಬಂದರೆ ಆರಾಮಾಗಿ ಬರ್ಬೋದು, ನಿಧಾನವಾಗಿ ಬನ್ನಿ. ಯಾರು ಸ್ಪೀಡಾಗಿ ಬರೋಕ್ಕೆ ಹೋಗಬೇಡಿ, ನಿಧಾನವಾಗಿ ಹತ್ತಿ, ಬೇಗನೆ ಹತ್ತುತ್ತೀರ. ಅವಾಗ ನೀವು ಸ್ಪೀಡಾಗಿ ಬಂದುಬಿಟ್ರೆ ಎಲ್ಲೋ ಒಂದು ಕಡೆ ಸ್ಟ್ರಕ್ಕಾಗಿ 1 ಅವರ್ 2 ಅವರ್ ಕೂತ್ಬಿಟ್ರೆ ನಿಮ್ಮ ಟೈಮೇ ವೇಸ್ಟ್ ಆಗೋದು. ನಿಧಾನವಾಗಿ ಬನ್ನಿ. ನೋಡಿ ಈ ಥರ ಫಿಲ್ಟರ್ ವಾಟರ್ ಎಲ್ಲ ಕಡೆ ಸಿಗುತ್ತೆ.
ನೋಡಿ ಗೈಸ್, ನಮ್ಮ ಮನೆಯವ್ರನ್ನ ಫುಲ್ ನೋಡಿ.
ನೋಡಿ ಗೈಸ್, ನನ್ನ ಮಗನ ತಿರುಪತಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನನ್ನ ಪರ್ಸಲ್ಲಿರೋದನ್ನೆಲ್ಲ ತಿರುಪತಿ ಕಳಿಸ್ತಾವನೆ. ಕಂಡ್ಕಂಡದ ಅಂಗಡಿಗಳು ಯಾವುದು ಬಿಡ್ತಾ ಇಲ್ಲ. ಎಲ್ಲಿ ಏನು ಕಾಣ್ತಿದೆ ಅದು ಬೇಕು ಅಂತ ಕೇಳ್ತಾರೆ. ತಗಪ್ಪ.
ಇವ್ರು ಇವಾಗ ಅರ್ಕೆ ಮಾಡೋರಲ್ವಾ, ಇವ್ರ ಜೊತೆ ನಾವು ಬಂದಿದ್ದೀವಲ್ವ, ಅವ್ರು ನಮ್ಮನ್ನ ಕರ್ಕೊಂಡು ಬರ್ತೀನಿ ಅಂತ ಅರ್ಕೆ ಮಾಡಿದ್ರಂತೆ. ಈಗ ನಾವು ಹೇಳಿದ್ದು ಅವ್ರು ತೀರಿಸ್ಬೇಕಲ್ವಾ? ನೀವು ಹೇಳಿ, ನಾವು ಹೇಳಿದ್ ಮಾತ್ರ ಮಾಡಲ್ವಂತೆ.
ನಮ್ಮನ್ನ ಹರಕೆ ಕುರಿಗಳು ಮಾಡಿ ಇಕ್ಕಿದ್ದಾರೆ. ನಮ್ಮನ್ನ ಹರಕೆ ಕುರಿ ಮಾಡಿದ್ದಾರೆ.
2000 ಸ್ಟೆಪ್ಸ್ ಮುಗೀತು, 1 ಅವರ್ ಮುಗಿಸಿದೀವಿ. ಇನ್ನು ಮಿಕ್ಕಿದ್ದು ಎಷ್ಟು ಅವರ್ ಆಗೋದು ನೋಡೋಣ. 9 ಕಿಲೋಮೀಟರ್ ಸ್ಟೆಪ್ಸ್ಗಿದೆ, ಬಟ್ ಕಾಲ್ದಾರಿ ಕೂಡ 3 ಅವರ್ಸ್.
ನನ್ನ ಜೊತೆ ಬಂದಿದ್ರೆ ಗೈಸ್ ಇಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 3000 ಆಗಿರೋದು ಗೈಸ್.
ಇಲ್ಲ, ಕಾಲ್ದಾರಿ ಕೂಡ 3 ಕಿಲೋಮೀಟರ್ಸ್ ಐತಂತೆ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಈಗ 1 ಅವರಲ್ಲಿ ಮುಗಿಸಿದೀವಿ ಅಂದರೆ ಅದು ಕೂಡ ಬೇಗ ಆಗ್ಬೋದು ಅನಿಸುತ್ತೆ. ಇವಾಗ ಸ್ವಲ್ಪ ಮಾಮೂಲಿ ದಾರಿ. ಏನಂತ ಹರಕೆ ಮಾಡಿದ್ರಿ?
ನೋಡಿ, ನಾನು ಒಂದ್ಸಲ ಬನ್ನಿ ನೋಡ್ತೀನಿ ಕಣಪ್ಪ ಅಂತ.
ಕೇಳಿ ಕೇಳಿ, ಏನಂತ ಮಾಡಿದ್ರಿ?
ಮೆಟ್ಲೆಗ್ ಬರ್ತೀನಿ ನೀನು ನೋಡೋಕೆ ಅಂತ.
ಯಾರನ್ನ ಕರ್ಕೊಳ್ತೀನಿ ಅದನ್ನು?
ನಮ್ಮ ಮನೆಯಲ್ಲೆಲ್ಲ.
ಹಾಂ, ಯೋಶಿತ್, ಎಷ್ಟು ಸಲ ಬಂದಿದ್ಯೇನಪ್ಪ?
ಇದು ಆರನೇ ಸತಿ.
ಇಲ್ಲಿ ಇಲ್ಲಿ ನೋಡ್ಕೊಂಡು ಹೇಳಿ,
ಇದು ಆರನೇ ಸತಿ.
ಇಲ್ಲಿ ಆರು ಆದ್ರೆ
ಯಾರ ಜೊತೆ ಬಂದಿದ್ದೆ?
ಅಜ್ಜಿ ತಾತ.
ಈ ಮೆಟ್ಲಲ್ಲಿ ಗೈಸ್, ಇದು 6 3 2 6 3 9 ತುಂಬ ಐತಿ ಇವತ್ತು ಅವನಿಗೆ.
ನನ್ನ ಜೊತೆ ಬಂದವನೆ ಬಂದವನೆ. ಇದು ನನ್ನ ಜೊತೆ ಒಂದ್ಸಲ ಬಂದವನೆ ಆಲ್ರೆಡಿ. ಅದೇನೋ ಮರ್ತೋಗುತ್ತೆ ನನಗೆ ಯಾವಾಗ ಯಾವಾಗ ಅಂತ. ಸುಸ್ತು ಅಂದರೆ ಆ ಥರ ಸುಸ್ತಲ್ಲ, ಶೆಕೆಗೆ ಅಭಿಯವರು ಒರ್ಸಿ ಒರ್ಸಿ ನೋಡಿ ರೆಡ್ ರೆಡ್ ಕಾಣಿಸ್ತೈತೆ ನನ್ನ ಮುಖ.
ಅಲ್ಲ, ತಗತೀನಿ ತಗತೀನಿ.
ಆ ಶೆಕೆ ತಡ್ಕೊಳಕೈತಲ್ಲ ಗೈಸ್, ಅಷ್ಟೇ, ಸುಸ್ತೇನಿಲ್ಲ ಗೈಸ್. ಇವ್ರರ್ಕೆ ಎಲ್ಲ ತೀರ್ಸಿದೀವಲ್ವಾ, ಈಗ ಇವ್ರು ನನ್ನನ್ನು ಎತ್ಕೊಂಡು ಹೋಯ್ತಾರೆ ಒಂದು 10 ಸ್ಟೆಪ್ಪು. ಏನ್ರಿ
ಇಟ್ಕೊಳ, ವಿಡಿಯೋ ಮಾಡಿ ಎತ್ಕೊಂಡು ಹೋಗ್ತೀನಿ.
ಯೋಶಿ?
ತಲೆ ಮೇಲೆ ತಲೆ ಅಲ್ಲಿ ಮಾಡ, ಇದು ಇಟ್ಕೊಳ.
ರೀ ಹಿಂಗೆ ಎತ್ಕೊಂಬಂದು ಇಲ್ಲಿ ಬಿಸಾಕಿದ್ದಾರೆ ನೋಡಿ ನನ್ನ.
ಸಾಕು ಸಾಕು ಅಂತ ಹೇಳಿದ್ರು ಗೈಸ್. ಅದಕ್ಕೆ ಇಲ್ಲಿಷ್ಟು ಎತ್ಕೊಂಡು ಹೋಗಿ ಅಲ್ಲಿ ತಿರುಪತಿ ಹೆಬ್ಬಾಗ್ಲುವರೆಗೂ ಎತ್ಕೊಂಡು ಹೋಗ್ಬಿಡೋಣ ಅಂತ ಮಾಡಿದ್ದೆ.
ಬೀಳಿಸ್ಬಿಟ್ರೆ ಏನ್ ಮಾಡೋದು ಗೈಸ್ ಮೇಲಿಂದ? ಅಪ್ಪ,
ಸಾಕು ಸಾಕು ಅಂತ ಹೇಳ್ಬಿಟ್ರು.
ನಾವು ಟ್ರೈನ್ ರಿಸರ್ವೇಷನ್ ಮಾಡಿಸಿರ್ಲಿಲ್ಲ, ಯಾಕಂದರೆ ನಮ್ಮದು 21st ಬರೋದು ಐಡಿಯಾ ಇತ್ತು. ಬಟ್ ಅದು ಕೂಡ ಇವರೇ ಕ್ಯಾನ್ಸಲ್ ಮಾಡಿದ್ರು ಹೋಗೋದು ಸಂಜೆ ನನಗೆ. ಅದಕ್ಕೆ ಇವತ್ತು ಬಂದಿದ್ದೀವಿ. ಇವತ್ತು ಯುಗಾದಿ ಹಬ್ಬ, ರಶ್ ಇಲ್ಲ, ನೋಡೋಣ ಹಂಗೆ ಅಂದ್ಕೊಂಡೇ ಬಂದಿದ್ದೀವಿ, ಅಲ್ಲಿ ಏನಾಗುತ್ತೆ ಅಂತ. ದೇವ್ರ ಹತ್ರ ಎಲ್ರಿಗೂ ಬೇಡ್ಕೋತೀವಿ, ಎಲ್ಲರೂ ಏನೇನು ಅಂದ್ಕೊಂಡಿದ್ದಾರೆ ಈ ವರ್ಷ ಎಲ್ರಿಗೂ ಅದು ಆದಷ್ಟು ಬೇಗ ಈಡೇರಲಿ ಅಂತ ಆ ವೆಂಕಟೇಶನ ಹತ್ರ ಬೇಡ್ಕೊಂಡು ಬರ್ತೀವಿ. ಏನಾದರೂ ಹರಕೆ ಇರೋರು, ಮದುವೆ ಆಗದಿರೋರು, ಮಕ್ಕಳಾಗದಿರೋರು ಈ ಥರ ಬಂದು ಕಲ್ಲುಗಳಲ್ಲಿಟ್ಟು ಹರಕೆ ಮಾಡಿರ್ತಾರೆ. ಫುಲ್ ಉದ್ದಕ್ಕೂ ಬೆಟ್ಟ ಫುಲ್ಲು. 2500 ಸ್ಟೆಪ್ಗಳು ಕಂಪ್ಲೀಟ್ ಆಯಿತು. ಸ್ವಲ್ಪ ಈ ಥರ ಕಾಲ್ದಾರಿ ಅವಾಗ ಅವಾಗ ಸಿಗ್ತಾ ಇರೋದಕ್ಕೆ ಲೇಟ್ ಆಯಿತು. ಇವಾಗ 4:25 ಆಗಿದೆ. ಇದೇ ರೋಡು, ಇಲ್ಲಿಂದ ಬಸ್ಗಳೆಲ್ಲ ಓಡಾಡ್ತಾ ಇರುತ್ತೆ ಮೇಲೆ ಕೆಳಗೆ. ನಾವಿಲ್ಲಿಂದ ಹೋಗೋದು.
ಸಿಕ್ಕಾಪಟ್ಟೆ ಫಸ್ಟು 500 ಸ್ಟೆಪ್ಸ್ ಹತ್ತುವಾಗ ನಿಜ ಆಗೋದೇ ಇಲ್ಲ ಅಂದ್ಕೊಂಡೆ. ಬಟ್ ಇವಾಗ ಆರಾಮಾಗಿ ಖುಷಿ ಆಗ್ತೈತೆ. 500 ಸ್ಟೆಪ್ಸ್ ಹತ್ಬೇಕಾದ್ರೆ ತುಂಬ ನಿಧಾನವಾಗಿ ಹತ್ತಿ, ಇಲ್ಲ ಅಂದರೆ ಉಸಿರು ಬಂದು ಬಂದು ಸುಸ್ತಾಗ್ಬಿಡ್ತೀರ. ನಿಧಾನವಾಗಿ ಬಂದಷ್ಟು ಬೇಗ ಮುಗಿಯುತ್ತೆ. ನಾವು ಫಾಸ್ಟಾಗಿ ಹೋಗ್ಬಿಡ್ತೀವಿ ಅಂತ ಸ್ಪೀಡಾಗಿ ಬರೋಕ್ಕೆ ಹೋಗ್ಬಿಡಿ. ಬಸ್ಸೆಲ್ಲ ಓಡಾಡೋದು ಇಲ್ಲಿಂದನೇ ಕಾಣಿಸುತ್ತೆ. ಏನು ಅನಿಸ್ತಿದೆ ರಂಗ ನಿಮಗೆ?
ನಮಗೆ ತುಂಬ ಖುಷಿ ಆಗ್ತಿದೆ.
ಕ್ಯಾನ್ಸಲ್ ಆದಾಗ ಸಖತ್ ಬೇಜಾರಾಯ್ತು ಅವತ್ತು, ಹೋಗೋಕ್ಕೆ ಆಗಲಿಲ್ಲ ಏನಪ್ಪ ಅಂತ. ಬಟ್ ಇವತ್ತು ಹಬ್ಬದ ದಿನ ಬರ್ತಾಯಿದ್ದೀವಿ. ಯುಗಾದಿ ಹಬ್ಬ ಮಾಡ್ದೇ ಬರೀ ಮನೇಲಿ ಪೂಜೆ ಮಾಡಿಬಿಟ್ಟು ಬಂದುಬಿಟ್ವಿ, ಏನೂ ಮಾಡಿಲ್ಲ. ಯಾಕಂದ್ರೆ ದರ್ಶನ ಈಸಿಯಾಗಿ ಆಗುತ್ತೇನೋ ಅಂತ. ಆದರೆ ಆಂಧ್ರದವ್ರಿಗೆ ಇವತ್ತೇ ಇದು ಜೋರು ಹಬ್ಬ ಅಂತೆ. ಬಟ್ ಹೋಗೋರ್ನೆಲ್ಲರೂ ವಿಚಾರಿಸ್ತಿದ್ರು, ರಶ್ ಇಲ್ಲ ಅಂತ ಹೇಳಿದ್ದಾರೆ.
ಬಟ್ ಅಲ್ಲಿ ಮೇಲೆ ದರ್ಶನ ಹೇಗಾಗುತ್ತೆ ಅಂತ ನೋಡಬೇಕು.
ನೋಡೋಣ ಮತ್ತೆ ನೋಡೋಣ.
ತಗೊಂಡೋಗಿ ಬನಲ್ಲಿ ಹಾಕ್ನಾಗ ಹಾಕ್ಬಿಡ್ತಾರ ಹುಲಿನ, ಗೊತ್ತಿಲ್ಲ.
<laughs> ಯಾವ ಹುಲಿ?
ಕೋಮರಂ ಹುಲಿ.
ಇನ್ನು 6 ಕಿಲೋಮೀಟರ್ಸ್ ಇದೆ ಅಂತ ಬೋರ್ಡ್ ಹಾಕಿದ್ದಾರೆ. ನೋಡೋಣ ಎಷ್ಟೊತ್ತಾಗತ್ತೆ. 2600 ಸ್ಟೆಪ್ಸ್ ಕಂಪ್ಲೀಟ್ ಆಯಿತು. ಅಷ್ಟೊತ್ತಿಂದ ನಡೀತಾನೆ ಇದ್ದೀವಿ. ಇನ್ನು 950 ಬಾಕಿ ಇದೆ. ಎಷ್ಟೊತ್ತಿಗಾಗುತ್ತೋ ಗೊತ್ತಿಲ್ಲ.
ನಮ್ಮ ದೇವರು ಏನು ಸುಮ್ಮನೆ ಅನ್ಕೊಂಡ್ಬಿಟ್ಟಿದ್ದೀರಾ? ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ, ಕಷ್ಟ ಬಿದ್ರೇ ದರ್ಶನ ಕೊಡೋದು. ಸುಮ್ಮನೆ ಹೋದಕ್ಕೆಲ್ಲ ದರ್ಶನ ಕೊಡೋಕ್ಕೆ ಏನು ಅನ್ಕೊಂಬಿಟ್ಟಿದ್ದಿ?
ಹಾಂ, ಬರ್ತಾ ಇಲ್ವಾ? ಯೋಶಿತ್ನ ಬಿಡಲ್ಲ ಅಂತಿದ್ರು. 13 ಇಯರ್ಸ್ ಮೇಲ್ಪಟ್ಟವ್ರಿಗೆ ಮಾತ್ರ ಅಂತ ಬೆಟ್ಟ ಹತ್ತಕ್ಕೆ ಬಿಡೋದು. ಬಟ್ ಇವನಿಗೆ ನೆಕ್ಸ್ಟ್ ಮಂತ್ ಬಂದರೆ 13 ಆಗೋದು. ಆದರೂ ಏನೋ ಡೇಟಲ್ಲಿ ಕನ್ಫ್ಯೂಸ್ ಆದರೆ ನೋಡಿ ಬಿಟ್ಟರು.
ಹೋಳ್ಬಿಟ್ಟು ಕರ್ಕೊಂಬಂದ್ರೆ
ಎಲ್ಲ ಕಡೆ ಇವಂದೇ ಅಡ್ಡ ಹಾಕಿ ಹಾಕಿ ಅದೊಂದು ಸ್ವಲ್ಪ ಹೊತ್ತು ನಡೀತು. ಕರ್ಕೊಂಡು ಬಂದ್ವಿ. ಆದರೆ ಒಂದು ಇದು ಮಕ್ಳನ್ನ ಕರ್ಕೊಬಂದ್ರೆ ಇವ್ರು ಹಂಗೆ ಕಳ್ಸಲ್ಲ ಅಂದರೆ ಮಕ್ಳನ್ನೆಲ್ಲಿ ಬಿಟ್ಬಿಡೋದು ಹಂಗಾದ್ರೆ?
ಕೆಳಗಡೆ ಬಿಟ್ಟು ಬರಬೇಕು,
ಕೆಳಗಡೆ ಯಾರ ಜೊತೆ ಇರ್ತಾರೆ?
ಬರೋವರೆಗೂ ಕೆಳಗಡೆ ಕಟ್ಟೆ ಮೇಲೆ ಕುಣ್ಸ್ಬಿಟ್ಟು ಬರಬೇಕು.
ಆಗಲ್ಲ.
ಆಂಜನೇಯ ಸ್ಟ್ಯಾಚು ಕಾಣಿಸ್ತಾ ಇದೆ. ಇಲ್ಲೊಂದು ಟೆಂಪಲ್ ಇದೆ. ಹೋಗ್ತಾ ಸುತ್ತ ಕಾಡೇ ಅಲ್ವಾ, ಕಾಡಿರೋದ್ರಿಂದ ಪ್ರಾಣಿಗಳು ಕಾಣಿಸೇ ಕಾಣಿಸುತ್ತೆ. ಜಿಂಕೆ ನೋಡಿ ಎಷ್ಟು ಕ್ಯೂಟಾಗಿದೆ. ಇಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಂಡ ಯೋಶಿ.
ಶ್ರೀವರಿನ ಅಲಿಪಿರಿ ಹತ್ತದ ಅಂತಲೇ ಕನ್ಫ್ಯೂಸಲ್ಲಿದ್ದರು ನಮ್ಮ ಮನೆಯವರು. ಅದಕ್ಕೆ ಮಾಡಿದ್ದು ನಾನು.
ಏನಕ್ಕೆ ಗೈಸ್ ಅಂದರೆ ನಮ್ಮ ಮನೆಯವ್ರ ಕಷ್ಟ ನೋಡೋಕ್ಕಾಗ್ತಿರಲ್ಲ ನನ್ನ ಕೈಲಿ, ಜಾಸ್ತಿ ಮೆಟ್ಲು ಇದು ಹತ್ತಕ್ಕಾಗಲ್ಲ ಅಂತ.
ಒಬ್ಬ
ಸೊ ಅದಕ್ಕೆ ಏನೋ ಅವಳಿಗೆ ಅಷ್ಟು ಕಷ್ಟ ಆಗಬಾರ್ದು ಅಂತ ಹೇಳಿದೆ. ಬಟ್ ನನ್ನ ಹರಕೆ ಏನಿತ್ತು ಇದೇ ಮೆಟ್ಲಲ್ಲಿ ಹೋಗ್ಬೇಕು ಅಂತ. ಆಮೇಲೆ ಬೇಡ ನೀವು ಹರಕೆ ಮಾಡ್ಕೊಂಡಿರೋದು ಇದೇ ಮೆಟ್ಲು, ಬಟ್ ಇದೇ ಮೆಟ್ಲು ಎಕ್ಕನ ಅಂತ ಹೇಳಿದ್ರು. I like your confidence.
ನಾನು 2 ಸಲ ಬಂದಿದ್ದೀನಿ, ಇವ್ರು ನನ್ನ ಕಾನ್ಫಿಡೆನ್ಸ್.
ನಾನು ಯಾವುದೋ ಒಂದು ಮಾಡಿರೋದು, ನಾವು ಮುಂದೆಯಿಂದ ಹೋಯ್ತೀವಿ, ನೀವು ಹಿಂದೆಯಿಂದ ಬನ್ನಿ ಅಂತ ಹೇಳ್ತಿದ್ರು. ಕೊನೆಗೂ ಏನಕ್ಕೆ ಅವ್ರ ಆಸೆ ಅಂದ್ಬಿಟ್ಟು ಎಲ್ಲಿಂದ ಹೋದರೂ ಒಂದೇ ಅಲ್ವಾ ಅಂತ ಅಂದ್ಕೊಂಡಿದ್ದೆ. ಆದರೆ ಏನಕ್ಕೆ ಅವ್ರು ಅನ್ಕೋಬಿಟ್ಟಾರಲ್ವಾ ಮುಂದೆಯಿಂದ, ಅವತ್ತಿಂದನೂ ಹೇಳ್ತಾನೆ ಇದ್ರು. ಅದಕ್ಕೆ ಇಲ್ಲಿಂದನೇ ಹೋಗೋಣ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಮನ್ಸು ಚೇಂಜ್ ಮಾಡಿ ಆಟೋ ಮಾಡ್ಕೊಂಡು ಬಂದ್ವಿ.
ಮತ್ತೆ ಹಾಗೆ ಬರ್ತಾ ಈ ಎರಡು ಜಿಂಕೆಗಳು ನೋಡಿದ್ವಿ. ಈ ಕೊಂಬು ನೋಡಿ ಎಷ್ಟು ಕ್ಯೂಟಾಗಿದೆ. ಇಲ್ಲೆಲ್ಲರೂ ಜಿಂಕೆಗಳಿಗೆ ಒಬ್ಬಟ್ಟು ತಿನ್ನಿಸ್ತಾಯಿದ್ರು. ಹಾಗೆ ನಾನು ಯೋಶಿ ಇಬ್ಬರು ಹೋಗಿ ನಾವು ಕೂಡ ಒಬ್ಬಟ್ಟು ತಿನ್ಸೋಣ ಅಂದ್ಬಿಟ್ಟು ಒಬ್ಬಟ್ಟು ತೊಗೊಂಡ್ವಿ. ಸಖತ್ ಕ್ಯೂಟಾಗಿತ್ತು ನೋಡ್ರಿ, ಮುದ್ದು ಮುದ್ದಾಗೈತೆ. ಯೋಶಿ ತಿನ್ನಿಸ್ತಾ ಇದ್ದಾನೆ. ಅದು ಎಷ್ಟು ಚೆನ್ನಾಗಿ ತಿಂತಿತ್ತೋ. ಅದಕ್ಕೆ ಸ್ವೀಟ್ ಅಂದರೆ ಅಷ್ಟೊಂದು ಇಷ್ಟ ಅನ್ನೋದು ಬೇರೆ ಅನ್ನಿಸ್ತು ನನಗೆ. ಎಲ್ಲರೂ ಕೊಡ್ತಾ ಇರ್ತಾರೆ, ಅದು ಹೆಂಗೆ ತಿಂತಾನೇ ಇದೆಯಲ್ಲ ಇದು ಅಂತ. ಬಟ್ ಸ್ವೀಟ್ ಇಷ್ಟ ಇರ್ಬೋದು. ಆ ಜಿಂಕೆ ಕೊಟ್ಟರೆ ಈ ಜಿಂಕೆ ಓಡಿ ಬರ್ತಾಯಿತ್ತು, ಈ ಜಿಂಕೆ ಕೊಟ್ಟರೆ ಆ ಜಿಂಕೆ ಬರ್ತಾ.
ಫುಲ್ ಸುಸ್ತಾಗ್ಬಿಟ್ಟಾರೆ ಗೈಸ್ ನಮ್ಮ ಮನೆಯವರು.
ಏನೂ ಇಲ್ಲ ಗೈಸ್,
ಮೆಟ್ಲಿಗೆಲ್ಲ ಕುಂಕುಮ ಇಟ್ಕೊಬಂದರು, ನಮಸ್ಕಾರ ಮಾಡ್ಕೊಬಂದರು. ಅದಕ್ಕೆ ಎಷ್ಟೊಂದು ಸುಸ್ತಾಗ್ಬಿಟ್ಟವ್ರು ನೋಡಿ.
ಅಷ್ಟೆಲ್ಲ ಹರಕೆ ಹೊತ್ಕೊಳ್ಳೋರ ಗೈಸ್.
ನಿಜವಾಗ್ಲೂ ನಾವು ಮಾಮೂಲಿ ನಡೆಯೋರೆ ಹಿಂಗೆ. ಅವ್ರ ಪಾಪ ಪ್ರತಿ ಮೆಟ್ಲಿಗೂ ಕುಂಕುಮ, ಅರ್ಶಿನ, ಕೆಲವ್ರು ಕರ್ಪೂರ ಹಚ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೆಜ್ಜೆ ನಮಸ್ಕಾರ, ಇವೆಲ್ಲ ಹೆಂಗೆ ಅವ್ರು ಮಾಡ್ತಾರೆ ಅಲ್ವಾ? ಅದು ವಯಸ್ಸಾದವರೇ ಮಾಡ್ತಾ ಇರ್ತಾರೆ. ವಾ, ಗ್ರೇಟ್ ನಿಜವಾಗ್ಲೂ ಅವರೆಲ್ಲ. ಅಳಿಲು ಗೈಸ್ ಹೆಂಗೈತೆ ನೋಡಿ, ಕಲರ್ ಯಾವ ಕಲರ್ ಐತೆ ಅಂತ. ಇವನಂತೂ ಸಿಗೋದೆಲ್ಲ ತಿಂದವನೇ. ನಾನು ಮಾತ್ರ ಮಜ್ಜಿಗೆ ನೀರು, ಇವಾಗ ಇದೊಂದು ಕ್ಯಾಂಡಿ, ಅದು ಬಾಯಿ ದಾವರ್ಕೆ ಆಗಿ ಬಿಸಿಲಿಗೆ ನೀರು ಬಿಟ್ಟು ಇನ್ನೇನು ಹೋಗ್ತಾ ಇಲ್ಲ, ಮಜ್ಜಿಗೆ ಅಷ್ಟೇ. ಇವಾಗ ಇದೊಂಚೂರು ತಣ್ಣಗಾಗಲಿ ಅಂತ, ಅಷ್ಟು ಬಿಸಿಲೈತೆ.
ಒಂದೊಂದು ಬೆಟ್ಟ ಬಂದಾಗಲೂ ಒಂದೊಂದು ದೇವಸ್ಥಾನ ಸಿಗುತ್ತೆ. ಈಗ ನಾವು ರೋಡ್ ಸೈಡ್ ಹೋಗ್ತಾ ಇದ್ದೀವಿ. ಈ ಥರ ಕಾಲ್ದಾರಿ ಸಿಕ್ತು. ಇದೇ ಥರ 3 ಕಿಲೋಮೀಟರ್ಸ್ ನಡಿಬೇಕು.
Super views guys, very nice.
ನನ್ನ ಮಗ ನನ್ನ ಜೊತೆ ಕೂತ್ಕೊಮ ಕೂತ್ಕೊಮ ಅಂತ ಕೂರಿಸ್ಕೊಂಡಿದ್ದಾನೆ, ಪಾಪ ಸುಸ್ತಾಗಿ.
ನೋಡಿ ಗೈಸ್, ನಾವು ಬೆಟ್ಟ ಎಕ್ ಬರೋಕ್ಕೆ ಎಷ್ಟು ಕಷ್ಟ ಬೀಳ್ತಾ ಇದ್ರೆ, ಅಜ್ಜಿ ನೋಡಿ, ನನ್ನ ತಿಳಿದಂಗೆ ಇವರಿಗೆ ಒಂದು 70 ಮೇಲೆ ಆಗಿರಬೇಕು. ಬಟ್ ಆದರೂ ಇವ್ರ ಭಕ್ತಿಗೆ ಮೆಚ್ಚಬೇಕು ನಾವು. ಇವ್ರ ಮುಂದೆ ನಾವೇನೂ ಇಲ್ಲ. ಹೇಗೆ ಹೋಗ್ತಾ ಇದ್ದಾರೆ ನೋಡಿ ಗೈಸ್, ಸೂಪರ್ ಥರ ದೇವ್ರೇ ಅಂತ ಕಾಣಿಸ್ತದೆ ಇವರು.
ನೋಡಿ ಗೈಸ್, ಎಷ್ಟು ವಯಸ್ಸಾಗಿದೆ
ಕೊನೆಗೂ ನನ್ನ ಮಗ ಹೋಗಿ ಅವ್ರ ಏಜ್ ಎಷ್ಟು ಅಂತ ಕೇಳ್ದ. 83 ಅಂತೆ, ಅವ್ರಿಗೆ 6 ಜನ ಮಕ್ಕಳಂತೆ. ಇಷ್ಟೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊ ಬಂದ.
ಗೈಸ್. ಅಜ್ಜಿ ನೋಡ್ಬಿಟ್ಟು ನಮ್ಮ ಮನೆಯವ್ರಿಗೆ ಎಷ್ಟೊಂದು ಜೋಸ್ ಬಂದ್ಬಿಟ್ಟಿದೆ, ಎದ್ನ ಬಿದ್ನೋ ಅಂತ ಓಡ್ತಾ ಇದ್ದಾರೆ ನೋಡಿ ಗೈಸ್. ಓಡ್ತಾ ಅಜ್ಜಿನೇ ಅಂತ ಹಿಂಗೆ ಅಂತ ಹೇಳ್ಕೊಂಡು ನಾವಿನ್ನು ಅವ್ರಕಿನ್ನ ಏನು ಅಂತ ಓಡ್ತಾ ಇದ್ದಾರೆ ಇವಾಗ ನೋಡಿ ಗೈಸ್. ಮ್ಯಾಟ್ ಬಂದ ತಕ್ಷಣ ಇಲ್ಲೊಬ್ಬ ಹೋಗ್ತಾ ಇದ್ದಾನೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಗಾಡಿನ. ನೋಡಿ ನೋಡಿ, ಇವ್ನು ದೊಡ್ಡ ಕಳ್ಳನ ಮಗ ಇವನು.
ಈ ಗೋವಿಂದ ಗೋವಿಂದ ಅನ್ನೋದು ಕೇಳ್ತಿದ್ರೇ ಫುಲ್ ಎನರ್ಜಿ ಬರ್ತಾ ಇದೆ.
ನೋಡಿ ನೋಡಿ ನೋಡಿ
ಎಷ್ಟು ಚೆನ್ನಾಗಿದೆ ಅಲ್ವಾ ಕೇಳ್ತಾ ಹಿಂಗೆ ನಡೀತಾ ಇದ್ರೆ.
ನೋಡಿ ಗೈಸ್, ಆಲ್ಮೋಸ್ಟ್ ಫೈನಲ್ ಹಂತಕ್ಕೆ ಬಂದಿದ್ದೀವಿ. ಇದೊಂದು ಹತ್ತು ಹೋಗ್ಬಿಟ್ರೆ ಆಮೇಲೆ ಆ ಅಪ್ಪನ ನೋಡ್ದಂಗೆನೆ.
5:55.
ಸೊ ಇವಾಗ ಟೈಮಿಂಗ್ಸ್ ಬಂದು ಆಲ್ಮೋಸ್ಟ್ ಇನ್ನು 6 ಗಂಟೆಗೆ ಒಂದು 10 ನಿಮಿಷ ಇದೆ ನೋಡಿ. ಇದು ಲಾಸ್ಟ್ ಫೈನಲ್. ಇದು ಒಳಗಡೆ ಹತ್ತು ಬಿಟ್ರೆ ನನ್ನ ಅನ್ಸಿಕೆ ಒಂದು ಹಾಫ್ ಆನ್ ಅವರಲ್ಲಿ ರೀಚ್ ಆಗ್ತೀವಿ. ಬಟ್ ಈ ಮೆಟ್ಲನ್ನ ಮಂಡಿ ಊರೇ ಇಟ್ಕೊಂಡು ಹೋಗ್ತಾರೆ ಮೇಲ್ಗಡೆ. ಸೊ ಇಲ್ಲಿ ಒಂದು ಹರಕೆ ಅದು ಲಾಸ್ಟ್ 5
ಮೊಳಕಾಲ್ ಮೆಟ್ಲು ಗೋಪುರಂ, ಮೊಳಕಾಲ್ ಮೆಟ್ಲು ಗೋಪುರಂ ಅಂತ.
ಮೊಣಕಾಲು ಮೆಟ್ಟಲು ಗೋಪುರಂ ಅಂತೆ ನೋಡಿ ಗೈಸ್.
ಮೊಳಕಾಲಲ್ಲೇ ಹತ್ಬೇಕಿದ್ನ.
ಮೊಣಕಾಲಲ್ಲೇ ಹತ್ತಾರಂತೆ ನೋಡಿ, ಬೋರ್ಡ್ ಇದೆ
ಹರಕೆ ಮಾಡಿರ್ತಾರೆ. 5, 9, 12, ಕೆಲವರು ಪೂರ್ತಿ ಹತ್ತುತ್ತಾರೆ.
ನೋಡಿ ಗೈಸ್. ಹತ್ತಿತ್ತಾ ಇದಾರೆ ಅಲ್ಲಿ ಮೇಲೆ ಹತ್ತುತ್ತಾ ಇದ್ದಾರೆ, ಮಂಡಿಗಾಲಲ್ಲಿ ಹತ್ತುತ್ತಾ ಇದ್ದಾರೆ ಒಬ್ರು ಲೇಡಿ. ಆಲ್ಮೋಸ್ಟ್ ಫೈನಲ್ ಅಲ್ಲಿ ಇದ್ದಾರೆ ಅವರು. ಬರ್ತೀನಿ ಅಂತ ಸೊ ಹೋಗ್ತಾ ಇದ್ದಾರೆ. ಜೊತೆನಲ್ಲೊಂದು ಹಂದಿ ಬರ್ತೈತೆ, ಅದು ನಡ್ಕೊಂಡ್ ಬರ್ತೈತೆ. ಬಾರೋ ನೀನು ಹತ್ತು ಬಾರೋ, ಒಂದು 5 ಮೆಟ್ಲು, 5 ಮೆಟಲ್, ಒಂದು 5 ಮೆಟ್ಲು ಬಾ ಬಾ, ಒಂದು 5 ಮೆಟ್ಲು ಬಾ, ಒಂದು 5 ಮೆಟ್ಲು ಬಾ, ಲೆಕ್ಕ ಹಾಕೊಂಡು ಬಾ ಕರೆಕ್ಟಾಗಿ ಬಾ, ಒಂದು 5 ಮೆಟ್ಲು ನಿಧಾನಕ್ಕೆ ಬಾ. ನೋಡಿ ಗೈಸ್, ಅವ್ನು ಮಲ್ಕಂಡ ಒಂದು ಮೆಟ್ಲು ಮಂಡಿ ಊರ್ಬಿಟ್ಟು.
ತುಂಬಾ ಕಷ್ಟ ಇದೆ ಅದು ಹತ್ತಕ್ಕೆ. ಪಾಪ ಅವ್ನು ಪ್ಯಾಂಟ್ ಹಾಕಿರಲಿಲ್ಲ ನನ್ನ ಮಗ, ಚಡ್ಡಿಲಿ ಹತ್ತು ಹತ್ತು ಅಂತ ಇದ್ರು ನಮ್ಮ ಮನೆಯವ್ರು. ನಾನೇ ಬೇಡ ಅಂತ ಹೇಳಿದೆ. ಒತ್ತು ಬಿಡುತ್ತೆ ಫುಲ್ ಕಾಲುಗಳೆಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಹತ್ತುತ್ತಾ ಇದ್ದಾರೆ ಇವರು, ಫುಲ್ ಹತ್ತುತ್ತಾ ಇದ್ರು ಪಾಪ, ನೋಡಿದೆ ನಾನು.
ನೋಡಿ ಗೈಸ್, ಆಲ್ಮೋಸ್ಟ್ 3200, 350 steps is.
3400 ಆಗಿದೆ. 150 balance. Lot final 50 balance, 3505 finish.
ಇದೇ ಲಾಸ್ಟ್ ಬೋರ್ಡ್ ಗೈಸ್, ನೋಡ್ಕೊಳ್ಳಿ, ಇನ್ನು ಯಾವ ಬೋರ್ಡು ಸಿಗಲ್ಲ. ಇದು ಲಾಸ್ಟ್, ಇದು ಇಲ್ಲಿ ಬಂದರೆ ಮುಗೀತಂತ. ನಾವೀಗ ಫಿನಿಶ್ ಮಾಡಿ
ಫೈನಲಿ ಡನ್. ಯುದ್ಧ ಗೆದ್ದಷ್ಟು ಖುಷಿ ಆಗ್ತಿದೆ. ಇವಾಗ ಟೈಮ್ ಬಂದು 6:21, ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ.
ನೋಡಿ ಗೈಸ್, ಹಿಂಗೆ ಇಟ್ಕೊಂಡು ಗೊತ್ತಾಗತ್ತೆ.
ನಾವು 3 ಗಂಟೆಗೆ ಶುರು ಮಾಡಿದ್ದು, 6:20ಕ್ಕೆ ಮುಗಿಸಿದೀವಿ. ಅಲ್ಲಿಗೆ 3 ಅವರ್ಸ್ 20 ಮಿನಿಟ್ಸ್ಗೆ ಮುಗಿಸಿದೀವಿ. ಫುಲ್ ಖುಷಿ ಆಗ್ತೈತೆ. ಪಾಪ ನನ್ನ ಕಂದಮ್ಮ ಫುಲ್ ಸುಸ್ತಾಗ್ಬಿಟ್ಟಿದೆ. ಹೆಂಗೋ ಎನ್ಕರೇಜ್ ಮಾಡಿ ಇಷ್ಟು ನಡೆದಿದೆ. ಮುಂದೆ ಅಪ್ಡೇಟ್ಸ್ ಕೊಡ್ತೀವಿ.
ದರ್ಶನ ಎಷ್ಟು ಗಂಟೆಗೆ ಆಗುತ್ತೆ ಅಂತ ಹೇಳ್ತೀವಿ ನಿಮಗೆ. ಈಗೆಲ್ಲ ತುಂಬ ಚೇಂಜಸ್ ಆಗಿಬಿಟ್ಟಿದೆ.
ಅಲ್ಲಿಂದ ಹಾಗೆ ಮುಂದೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಅಲ್ಲಿ ಹೋಗಿ ನಮ್ಮ ಲಗೇಜ್ ಇಟ್ಟಿದ್ವಲ್ಲ ಕೆಳಗಡೆ, ಇಲ್ಲಿ ಮೇಲೆ ಬಂದಿರುತ್ತೆ ಫ್ರೀ ಲಗೇಜ್ ಕೌಂಟರಲ್ಲಿ. ಇಲ್ಲೋಗಿ ಅವ್ರು ಕೊಟ್ಟಿರೋ ಸ್ಲಿಪ್ ಕೊಟ್ಟರೆ ನಮ್ಮ ಲಗೇಜ್ ಕೊಡ್ತಾರೆ, ಇಸ್ಕೊಂಡು ಬರಬೇಕು.
ನಾವು ಹೋಗೋಷ್ಟರಲ್ಲಿ ರೂಮ್ಸ್ ಟಿಕೆಟ್ಸ್ ಎಲ್ಲ ಕ್ಲೋಸ್ ಆಗಿತ್ತು. ಯಾವುದೇ ಥರ ರೂಮ್ಸ್ ಖಾಲಿ ಇರಲಿಲ್ಲ. ಸೊ ಹಾಗಾಗಿ ಲಗೇಜ್ನ ಲಾಕರಲ್ಲಿ ಇಟ್ಟು ಹೋಗೋಣ ಅಂತ ಹೋದ್ವಿ. ದರ್ಶನ ಕೂಡ ಕ್ಲೋಸ್ ಆಗೋಯಿತು. ಅಷ್ಟರಲ್ಲಿ ಒಂದು ರೌಂಡ್ ಶಾಪಿಂಗ್ ಮಾಡಿ ಎಲ್ಲ ಕಡೆ ನೋಡ್ಕೊಂಡು ಬಂದ್ವಿ. ಇಲ್ಲಿ ಓಡಾಡೋಕೆ ಫ್ರೀ ಬಸ್ ಕೂಡ ಫ್ರೀ, ಆದರೆ ದರ್ಶನ ಕ್ಲೋಸ್ ಆದರೆ ಫ್ರೀ ಬಸ್ಸಲ್ಲಿ ಕೂಡ ಯಾರೂ ನಮ್ಮನ್ನ ಕರ್ಕೊಂಡು ಹೋಗಲ್ಲ.
ಇವಾಗ ದರ್ಶನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಆಗುತ್ತೆ. ನಿನ್ನೆ ಅಂತೂ ಫುಲ್ ರಶ್ ಇತ್ತು. 3,500 ರೂಮ್ ಟಿಕೆಟ್ಸ್ ಕೂಡ 5:30ಗೆ ಖಾಲಿಯಾಗಿತ್ತು. ಅವರು ಕೂಡ ಇನ್ನೂ ಕನ್ಫರ್ಮ್ ಮಾಡಿರಲಿಲ್ಲ, ಪಾಪ ಅಲ್ಲೆಲ್ಲ ತೋರಿಸ್ತಾಯಿದ್ರು. ಇವತ್ತು ಸಿಗೋದು ಡೌಟ್, 5 ಗಂಟೆಗೆ ಹೋಗಿ ನಿಂತ್ಕೋಬೇಕು. ಬಟ್ ದರ್ಶನಕ್ಕೆ ಲೇಟ್ ಆಗಿಬಿಡುತ್ತೆ, ಸೀದಾ ನಾವು ದರ್ಶನಕ್ಕೆ ಹೋಗ್ಬಿಡ್ತೀವಿ.
ರೂಮ್ಸೇ ಇಲ್ಲ ಗೈಸ್ ಇವತ್ತು. ನಾವು ಸುಮ್ಮನೆ ನಿದ್ದೆ ಮಾಡದೇ ಸುಮ್ಮನೆ ಕೂತಿದ್ದಾಯಿತು 2 ಗಂಟೆವರೆಗೂ. 2 ಗಂಟೆಗೆ ಹೋಗಿ ಸ್ನಾನ ಮಾಡ್ಕೊ ಬಂದಿದ್ದೀವಿ.
ನಾನು 1 ಗಂಟೆಗೆ ಹೋಗಿದ್ದೆ, ನಿದ್ದೆ ಅಂತೂ ಒಂಚೂರು ಮಾಡೋಕ್ಕಾಗಿಲ್ಲ.
ಸೊ ಇವಾಗ ಹೋಗ್ತಾ ಇದ್ದೀವಿ.
ನೈಟ್ ಬಂದ ತಕ್ಷಣ ಈ ಲಾಕರ್ ಬೇಡ ಅಂದಿದ್ರೆ ದರ್ಶನ ಆಗ್ಬಿಡೋದು ನಮ್ಮದು. 11:30 10:30ಗೆಲ್ಲ ಆಚೆ ಬರ್ತಿದ್ವಿ ನಾವು. ಇದೊಂದು ಲಾಕರ್ಗೋಸ್ಕರ ಎಡವಟ್ಟು ಮಾಡ್ಕೊಂಡ್ವಿ.
ತಿರುಪತಿ ನೀರು ಗೈಸ್ ನೋಡಿ, ತುಂಬ ಚೆನ್ನಾಗಿದೆ ಅಂತ ಕಾಣಿಸ್ತದೆ. ಬೆಳ್ಳಗಾಗ್ಬಿಟ್ಟಿದ್ದೀನಿ.
ಇವಾಗ 3:15, ನಾವು ದರ್ಶನಕ್ಕೆ ಅಂತ ಬಂದ್ವಿ. ಫ್ರೀ ಬಸ್ ಅವರು ನಮ್ಮನ್ನು ಹತ್ತಿಸ್ಕೊಳ್ಳಲ್ಲ, ಸೊ ಜೀಪ್ ಮಾಡ್ಕೊಂಡು ನಾವು ದರ್ಶನದ ಹತ್ರ ಹೋದ್ವಿ. ಅಲ್ಲಿ 3:15ಗೆ ಎಷ್ಟು ಜನ ಹೋಗ್ತಾ ಇದ್ದಾರೆ ನೋಡಿ, ದರ್ಶನಕ್ಕೆ ಎಷ್ಟು ಜನ ಇದ್ದಾರೆ ಅಂತ. ಎಷ್ಟಾಗುತ್ತೆ ಅಷ್ಟು ಫೋನ್ ಕವರ್ ಮಾಡ್ತೀನಿ, ಎಲ್ಲಿ ಇಸ್ಕೋತಾರೆ ನನಗೂ ಗೊತ್ತಿಲ್ಲ, ನೋಡೋಣ. ಯಾವುದೇ ಆಗಲಿ ಇಲ್ಲಿ ಎಲ್ಲ ಆನ್ಲೈನ್ ಮಾತ್ರ. ಆನ್ಲೈನಲ್ಲಿ ರೂಮು ಎಲ್ಲ ಬುಕ್ ಮಾಡಿದರೆ ಬರ್ಬೋದು. ಟಿಕೆಟ್ಸು ದರ್ಶನಕ್ಕೂ ಅಷ್ಟೇ ಆನ್ಲೈನಲ್ಲಿ ಮಾಡಿದ್ರೆ ನಿಮ್ಗೆ ಈಸಿ ಆಗುತ್ತೆ, ಇಲ್ಲ ಅಂದರೆ ಕಷ್ಟ ಅಲ್ಲಿ ಹೋಗಿ ಮಾಡ್ತೀವಿ ಅಂದರೆ. ಇಲ್ಲಿಂದ ನೋಡಿ ಇಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ತೊಗೊಂಡೋಗಿ ಕಂಪಾರ್ಟ್ಮೆಂಟ್ ಒಳಗಡೆ ಕೂಡಾಕ್ತಾರೆ.
ಇಲ್ಲಿ ನಾವು ಹೋದಾಗ 4:15 ಟೈಮ್ ಆಗಿತ್ತು.
ತಂದು ಕೂಡಾಕಿದ್ರೆ 4:15.
ಬಿಟ್ಟಾಗ 6 ಗಂಟೆಗೆ ಕರೆಕ್ಟಾಗಿ ಬಿಟ್ಟರು. ಅಲ್ಲಿಂದ ಇಲ್ಲಿಗೆ ಮೊಬೈಲ್ ಲಾಸ್ಟು. ಇಲ್ಲಿ ಮೊಬೈಲೆಲ್ಲ ಕೊಟ್ಟು ನಾವು ಹೋಗಬೇಕು. ಆಚೆ ಬಂದ್ವಿ. ನಮಗೆ ದರ್ಶನ ಟೈಮ್ ಬಂದು ಇದ್ದಿದ್ದು 3 o'clock. 1ನೇ ತಾರೀಕು ದರ್ಶನ ಆಗಬೇಕಾಗಿತ್ತು. ಬಟ್ 31ಕ್ಕೇ 6:30ಗೆ ನಮಗೆ ದರ್ಶನ ಆಯಿತು. ಆಶ್ಚರ್ಯ, ದೇವರಿದ್ದಾನೆ ಅನ್ನೋದು ನಿಜ.
ಇವಾಗ ದರ್ಶನ ಮುಗೀತು, 6:30ಗೆ ಆಚೆ ಬಂದಿದ್ದೀವಿ.
ಆ ದೇವ್ರನ್ನ ನೋಡಿದ ತಕ್ಷಣ ಗೈಸ್ ಮೈಯೆಲ್ಲ ರೋಮಾಂಚನ ಆಗೋಯ್ತು. ಸ್ವರ್ಗಕ್ಕೆ ಮೂರೇ ಗೇಣು ಅಂದ್ಕೊಳ್ಳಿ, ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ಇದುವರೆಗೂ ನನ್ಗೆ ಆ ಥರ ದರ್ಶನ ಆಗಿರಲಿಲ್ಲ ಬಂದಾಗೆಲ್ಲ. ಎಲ್ಲ ಕೂಡಾಕಿರೋದು ನೋಡಿ ಸಖತ್ ಬೇಜಾರಾಗ್ಬಿಟ್ಟಿತ್ತು. ಫೈನಲಿ ಆ ದರ್ಶನ ಆದಾಗ ನಿಜವಾಗ್ಲೂ ಅಸಾಧ್ಯವಾದಂಥ ಖುಷಿ ಆಯಿತು.
ಸ್ವರ್ಗ ನೋಡ್ದಂಗೆ ಆಯ್ತು ದರ್ಶನ ಆಗಿದ ತಕ್ಷಣ.
ಅದರಲ್ಲೂ ಬೇಗ ಕೂಡ ದರ್ಶನ ಆಯಿತು. ಸ್ವರ್ಗ ನೋಡ್ದಂಗಾಯಿತು. ಕಲ್ಯಾಣೋತ್ಸವ ಕೂಡ ನಡೀತಾ ಇತ್ತು ದೇವಸ್ಥಾನದೊಳಗಡೆ. ವಿಶೇಷವಾದ ಪೂಜೆ ಎಲ್ಲ ದರ್ಶನಕ್ಕೆ ಸಿಕ್ತು ಈ ಸಲ. ತುಂಬಾ ಸಖತ್ ಖುಷಿ ಆಗ್ತಿದೆ ಗೈಸ್ ನನಗಂತೂ. ಮಹಾ ಮಂಗಳಾರತಿ ಕೂಡ ನನ್ನ ಕಣ್ಣು ಮುಂದೆ ನೋಡ್ದಂಗಾಯ್ತು.
ಇವಾಗ ಇಲ್ಲಿಂದ ಊಟ ಮುಗಿಸಿ ಹೊರಡೋದಷ್ಟೇ.
ಇಲ್ಲಿ ಬಂದು ನಮ್ಮ ಲಗೇಜ್ ಅಥವಾ ಫೋನ್ ಏನಾದರೂ ಕೊಟ್ಟಿದ್ರೆ ಇಲ್ಲಿ ಕಲೆಕ್ಟ್ ಮಾಡ್ಕೋಬೇಕು. ಸ್ಮಾರ್ಟ್ ವಾಚ್ ಕೂಡ ಅಲೋಡ್ ಇಲ್ಲ. SSD ticket ಇಲ್ಲದಿರೋರಿಗೆ ನಮ್ಮ ಥರನೇ ಇದು ಬೆಟರ್ ಅನಿಸುತ್ತೆ. ಈ ದರ್ಶನನೇ ಬೆಟರ್ ಅನ್ಕೋತೀನಿ. ಯಾಕಂದರೆ ಈಗ ರೂಮ್ ಕೂಡ ಸಿಕ್ಕಿಲ್ಲ. ನಾವು ಆ ಟಿಕೆಟ್ ತೊಗೊಂಡು ರೂಮ್ ಇಲ್ಲ ಅಂದರೂ ಏನು ಮಾಡ್ತಿದ್ವಿ, ಬಂದು ಆಚೆನೇ ಕೂತಿರ್ಬೇಕಾಗೋದು. ಆ ಟೈಮಲ್ಲಿ ಹೋಗಿ ಬರ್ತಿದ್ವಿ. ಅದ್ರಗಿಂತ ಹಾಲಲ್ಲಿ ಒಳಗಿದ್ವಿ ಬೆಟರಾಗಿ. ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು, ತಿಂತಿದ್ವಿ, ಮಲ್ಕೋತಿದ್ವಿ, ಆರಾಮಾಗಿ ದರ್ಶನ ಕೂಡ ಆಯಿತು. ಇದು ಕೂಡ ಒಂಥರ ಬೆಟರ್ ಅನಿಸುತ್ತೆ. ಅಷ್ಟು ರಶಲ್ಲಿ ನಿಂತು ಕ್ಯೂಲ್ಲಿ ನಿಂತು ಟಿಕೆಟ್ ಸಿಕ್ಕಿಲ್ಲ ಅಂದರೆ ಕಷ್ಟ ಅಲ್ವಾ. ನಾವೀಗ ಬಸ್ಸಲ್ಲಿ ಕೆಳಗಡೆ ತಿರುಮಲೆಯಿಂದ ತಿರುಪತಿಗೆ ಹೊರಡ್ತಾ ಇದ್ದೀವಿ. ಇದಾಗಿತ್ತು ನಮ್ಮ ತಿರುಪತಿಯ ಸ್ಟೋರಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching. Lots of love. Bye bye.